Audio Jungle.
R B nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಪತ್ರಕರ್ತರ ಧ್ವನಿ ಸಂಘದ ಪದಾಧಿಕಾರಿಗಳ ಆಯ್ಕೆ ಎನ್ ಶ್ರೀನಾಥ್ ನೇತೃತ್ವದಲ್ಲಿ ನೂತನ ಅಧ್ಯಕ್ಷ ಎಸ್ ರಾಮಾಂಜನೇಯ ಆಯ್ಕೆ. ಚೇಳೂರು ತಾಲೂಕಿನ ನಲ್ಲಗುಟ್ಟಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಂಡಿಕೊಂಡ ಗಂಗಮ್ಮ ಬೆಟ್ಟದಲ್ಲಿ ಏಪ್ರಿಲ್ ಹತ್ತೊಂಬತ್ತು ಶುಕ್ರವಾರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ಜಿಲ್ಲಾ ಉಪಾಧ್ಯಕ್ಷರಾದ ಎನ್ ಶ್ರೀನಾಥ್ ರವರ ನೇತೃತ್ವದಲ್ಲಿ ನೂತನ ಚೇಳೂರು ತಾಲೂಕಿನಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಎಸ್ ರಾಮಾಂಜನೇಯ, ಪ್ರಧಾನ ಕಾರ್ಯದರ್ಶಿ ಡಿವಿ ರಮೇಶ್ ಕುಮಾರ್, ಸಹ ಕಾರ್ಯದರ್ಶಿ ಕೆ ರಾಮಾಂಜನಪ್ಪ, ಖಜಾಂಚಿ ಯಾರೋಬ್ ಎಂ, ಸದಸ್ಯರು ಭಾಸ್ಕರ್ ಎ ನೇಮಕಗೊಂಡಿರುತ್ತಾರೆ. ಈ ವೇಳೆ ಮಾತನಾಡಿದ ಜಿಲ್ಲಾ ಉಪಾಧ್ಯಕ್ಷ ಎ ಶ್ರೀನಾಥ್, ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುವ ಪತ್ರಕರ್ತರು ಹಲವು ಸಮಸ್ಯೆಗಳನ್ನು ಎದುರಿಸಿ ಕೆಲಸ ಮಾಡಬೇಕಾಗಿದ್ದು, ನಮ್ಮ ಪತ್ರಕರ್ತರ ಸಮಸ್ಯೆಗಳ ನಿವಾರಣೆಗಾಗಿ ಸಂಘಟಿತ ಹೋರಾಟ ಅತ್ಯವಶ್ಯಕವಾಗಿದೆ ಎಂದರು. ಜಿಲ್ಲಾ ಅಧ್ಯಕ್ಷ ಸುರೇಶ್ ರವರು ಮಾತನಾಡಿ, ಸಮಾಜಕ್ಕೆ ಬೆಳಕು ತೋರುವ ಶಕ್ತಿ ಪತ್ರಕರ್ತರಲ್ಲಿ ಅಡಗಿದ್ದು, ಪತ್ರಕರ್ತರೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡುವ ಮೂಲಕ ಇತರರಿಗೆ ಮಾದರಿಯಾಗಬೇಕು ಎಂದರು. ಚೇಳೂರು ತಾಲೂಕಿನ ಅಧ್ಯಕ್ಷ ಎಸ್ ರಾಮಾಂಜನೇಯ ಮಾತನಾಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಿಕಾರಂಗ ಶ್ರೇಷ್ಠವಾಗಿದೆ. ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ ಪತ್ರಕರ್ತರ ಶ್ರಮ ಶ್ಲಾಘನೀಯ ಹಾಗೂ ಮುಂದಿನ ದಿನಗಳಲ್ಲಿ ಸಂಘವನ್ನು ಇನ್ನಷ್ಟು ಹೆಚ್ಚಿನ ಸದಸ್ಯರನ್ನು ಸೇರಿಸಿ ಬಲಗೊಳಿಸಲಾಗುವುದು ಎಂದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾರಾಯಣಸ್ವಾಮಿ, ಖಜಾಂಚಿ ರಮಾಮಣಿ, ಸುಪ್ರಿಯಾ ಹಾಗೂ ಇತರರು ಹಾಜರಿದ್ದರು. R B nine news reporter Ramanjaneya S.
Rama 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 madam ಅವರೇ, ನಾರಾಯಣ ನಾರಾಯಣ ಸ್ವಾಮಿ ರವರೇ, ಎಲ್ರಿಗೂ ನಿಮಗೆ ಆದರದ ಸ್ವಾಗತ. ಎಷ್ಟೋ ವರ್ಷಗಳಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗ್ಲೆ ಅವರ ಹೋರಾಟ ಚೆನ್ನಾಗಿ ಈ ಧ್ವನಿಯಲ್ಲಿ ನಡೀತಾ ಇದೆ. ಆ ಪತ್ರಕರ್ತರ ಏನೇ ಒಂದು ಹೋರಾಟ, ಅವ್ರ ಬೇಡಿಕೆ ಆ ಎಲ್ಲವನ್ನು ಅರಿತು ಅವರು ಒಂದು ಧ್ವನಿ ಸಂಘ ಮಾಡಿ ಆ ಸಂಘಟನೆಯಲ್ಲಿ ನ್ಯಾಯ ದೊರಕಿಸ್ಬೇಕಂತ ಪತ್ರಕರ್ತರು ತುಂಬ ಹೋರಾಟ. ಆ ಹೋರಾಟಕ್ಕೆ ನಾವು ಮೆಚ್ಚಿ ಈ ಧ್ವನಿಯಲ್ಲಿ ಸೇರ್ಬೇಕಂತ ನಾವಿಲ್ಲಿ ಆ, ನಮ್ಮ ಸುರೇಶ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಇದರಿಂದ ಅವ್ರು ಬಂದಿದ್ದಕ್ಕೆ ತುಂಬ ಧನ್ಯವಾದ. ನಮ್ಮನ್ನ ಸೇರಿಸ್ಕೊಳ್ತಾ ಇದ್ದಕ್ಕೆ ನಮ್ಮಿಂದ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತೀವಿ.
ಮೊದಲನೇ ತಾಲೂಕು ಘಟಕ ಮಾಡ್ತಾ ಇರೋದು ಇದೇ ಫಸ್ಟ್ ಚೇಳೂರಲ್ಲಿ. ಈ ನಮ್ಮ ಜಿಲ್ಲೆಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ದೇವಮೂಲೆ ಅಂತೇಳಿ ಹೆಸರುವಾಸಿ ಆಗಿರೋ ಚೇಳೂರಲ್ಲಿ ಫಸ್ಟೇ ಸಲ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಒಂದು ಸಂತೋಷ ಸುದ್ದಿ ಅನಿಸ್ತಾ ಇದೆ. ಈ ಕಾನಿಪ ಧ್ವನಿ ಏನಿದೆ ಅಂದ್ರೆ, ಕಾನಿಪ ಅಂದ್ರೆ ಕಾರ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಅಂತೇಳಿ ಕಾನಿಪ ಧ್ವನಿ ಏನಿದೆ, ಅದ್ರಲ್ಲಿ ತಾವೆಲ್ಲ ಸದಸ್ಯರಾಗಿ ಇವತ್ತು ತಾಲೂಕಲ್ಲಿ, ಚೇಳೂರು ತಾಲೂಕಲ್ಲಿ ಒಂದು ತಾಲೂಕು ಘಟಕ ಮಾಡಬೇಕು ಅಂತೇಳಿ ನೀವೆಲ್ಲ ಉತ್ಸಾಹವಂತರಾಗಿರೋದು ತುಂಬಾ ಸಂತೋಷದ ಸುದ್ದಿ ಅನಿಸುತ್ತೆ.
ಎಲ್ಲ ನನ್ನ ಆತ್ಮೀಯ ಚೇಳೂರು ಮಾಧ್ಯಮ ಎಲ್ಲರನ್ನು ಸ್ವಾಗತ ಬಯಸ್ತಾ, ಇವತ್ತು ನಾವು ಇಲ್ಲಿ ಬಂದಿರೋ ಉದ್ದೇಶ ನಿಮ್ಮೆಲ್ಲರಿಗೂ ಗೊತ್ತಿದೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ನೂತನವಾಗಿ ತಾಲೂಕು ಘಟಕ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ನಾವು ಇಲ್ಲಿ ಬರೋದಕ್ಕೆ ಮೂಲ ಕಾರಣ ನಮ್ಮ ರಾಮಣ್ಣ ಸರ್. ಮೊದಲನೇದಾಗಿ ಕಾಂಟ್ಯಾಕ್ಟ್ ಆಗಿದ್ದು ಅವರು. ಮಾತಾಡ್ತಾ ಎಲ್ಲ ಮತ್ತೆ ನಮಗೆಲ್ಲ ಎಲ್ಲ ಸಹೋದರ ನಮಗೆ. ಅದರಿಂದ ಒಂದು ನಮ್ಮ ಇವರು ಮಲ್ಲಿಕಾರ್ಜುನ ಬಂಗ್ಲೆ ಸರ್ ಅವರು ಅವರ ಕಾರ್ಯವೈಖರಿನ ಎಲ್ಲ ಮೆಚ್ಚಿ ನಾವು ಅವ್ರ ಸಂಘಟನೆ ಬೆಳೆಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಬಂದು ಇಲ್ಲಿ ಸಂಘಟನೆ ಮಾಡೋದು ದೇವಮೂಲೆಯಲ್ಲಿ ಅಂತ ಹೇಳ್ತಾರೆ. ಇದನ್ನ ದೇವಮೂಲೆಯಲ್ಲಿ ಬಂದು ನಾವು ಮೊದಲನೇದಾಗಿ ನಮ್ಮ ಒಂದು ಜಿಲ್ಲಾ ಅಧ್ಯಕ್ಷರ ಇದರಲ್ಲಿ ಮಾಡ್ತಾ ಇದ್ರೆ ಫಸ್ಟ್ ಇದು ಇಲ್ಲಿ ಮಾಡಿ ನಮ್ಮ ಇನ್ನ ಸಂಘಟನೆಯನ್ನ ಬೆಳಿಬೇಕಂದ್ರೆ ನೀವೆಲ್ಲರೂ ಕೂಡ ನಮಗೆ ಸ್ವಲ್ಪ ಇದು ಕೊಟ್ಟು ಬೆಳೆಸ್ಬೇಕನ್ನೋ ಒಂದು ಇದರಿಂದ ನಾವು ಬಂದು ನಿಮ್ಮ ಮುಂದೆ ಮೊದಲನೇದಾಗಿ ಇಲ್ಲಿ ಮಾಡ್ಬೇಕಂತ ಬಂದಿದ್ದೀವಿ. ಮತ್ತೆ ಇನ್ನ ಈ ಇವರು ಮಲ್ಲಿಕಾರ್ಜುನ ಅವ್ರ ಬಗ್ಗೆ ನಾವು ಜಾಸ್ತಿ ಹೇಳಕ್ಕೇನು ಆಗಲ್ಲ, ಯಾಕಂದ್ರೆ ಅವರು ಮೊದಲಿಂದ ಹೋರಾಟಗಾರ. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಟೈಮು ಸಾಲಲ್ಲ ಅಷ್ಟು ಇದು ಅವರು ಮಾಡಿ ಇವತ್ತು ನಮಗೆ ಪಾಸ್ ವಿಷಯದಲ್ಲಿ ಎಲ್ಲ ಪತ್ರಕರ್ತರು ಪಾಸ್ ಬರ್ಬೇಕಂದ್ರೆ ಮೂಲ ಕಾರಣ ಅವರೇ. ಅವರು ಮಾಡಿದಂತಹ ಕಷ್ಟಕ್ಕೆ ಸಿಕ್ಕಂತ ಫಲ ಇವತ್ತು ಕರ್ನಾಟಕದಾದ್ಯಂತ ಎಲ್ಲ ಪತ್ರಕರ್ತರಿಗೂ ಈಗಲೂ ನಾವು ಹೋರಾಟ ಮಾಡ್ತಾವ್ರೆ. ಆರನೇ ಇರೋರು ಎಲ್ಲರಿಗೂ ಕೂಡ ಪಾಸ್ ಕೊಡ್ಲೇಬೇಕು ಅಂತ ಮೊನ್ನೆ ತಾನೇ ನೋಡ್ ನೋಡಿರ್ತಾರೆ ನೀವೆಲ್ಲ, ಟಿವಿಲೆಲ್ಲ ಬಂದಿದೆ. ಫ್ರೀಡಮ್ ಪಾರ್ಕಲ್ಲೆಲ್ಲ ಸ್ಟ್ರೈಕ್ ಮಾಡಿ ನಾವು ಹೋಗಿದ್ದು ಅದಕ್ಕೆ, ನಾವು ನಾನ್ಸನ್ ಅವರು ಇವರೆಲ್ಲ ಬಂದಿದ್ರು. ಯಾಕಂದ್ರೆ ಅವರು ಯಾವುದೋ ಒಂದು ಮಾಧ್ಯಮದಲ್ಲಿ ಕೆಲಸ ಮಾಡೋರು ಮಾತ್ರ ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ರು ಗೌರ್ಮೆಂಟ್ ಸರ್ಕಾರ. ಹಂಗಾಗ್ಬಾರ್ದು, ಪ್ರತಿಯೊಬ್ಬರಿಗೂ ಆರನೇ ನಂಬರ್ ಬಂದೈತಂದ್ರೆ ಎಲ್ಲರಿಗೂ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಹೋರಾಟ ಮಾಡ್ತಾರೆ. ಮತ್ತೆ ನಮ್ಮ ಪತ್ರಕರ್ತರಿಗೆ ಖಾಲಿ ನಿವೇಶನಗಳಿವೆ, ಸರ್ಕಾರದಿಂದ ಏನೇನು ಬರ್ಬೇಕೋ ಅದನ್ನ ನಾವು ಕಾನೂನು ರೀತಿ ಹೋರಾಟ ಮಾಡಿ ಅವ್ರಿಗೆಲ್ಲ ಒದಗಿಸ್ಕೊಡ್ಬೇಕು ಅನ್ನೋದೇ ಅವ್ರ ಮೂಲ ಗುರಿ. ಅದಕ್ಕೋಸ್ಕರ ಅವರಿಗೆ ನಾವು ಕೂಡ ಸಾಥ್ ಕೊಟ್ಟು ಎಲ್ಲ ಕಡೆ ಬೆಂಬಲ ಕೊಟ್ರೆ ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡ್ತಾರೆ ಅಂತ ನಂಬಿದ್ದೀವಿ. ಆ ನಂಬಿಕೆಯಿಂದ ಬಂದು ನಾವು ಚೇಳೂರಲ್ಲಿ ಈಗ ನೂತನವಾಗಿ ಅಧ್ಯಕ್ಷರು ಆಯ್ಕೆ, ಪದಾಧಿಕಾರಿಗಳ ಆಯ್ಕೆಯನ್ನ ಮಾಡ್ತಾ ಇದ್ದೀವಿ. ನೀವೆಲ್ಲ ನಮಗೆ ಬೆಂಬಲಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ.
ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಜಿಲ್ಲಾಧ್ಯಕ್ಷರಾದ ಸುರೇಶ್ ಅವರು ಆದೇಶ ಪತ್ರವನ್ನು ಕೊಡುತ್ತಿದ್ದಾರೆ.
ಈ ಸೈಡ್ ಬರ್.
ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿಯನ್ನಾಗಿ D V Ramesh Kumar
Ramesh
D V Ramesh Kumar ಅವರನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಅವರು ಸಹ ಆದೇಶ ಪತ್ರವನ್ನು ಹಸ್ತಾಂತರಿಸುತ್ತಿದ್ದಾರೆ.
ಬನ್ನಿ ಸರ್, ರಾಜೇಶ್.
ಅದೇ ರೀತಿಯಾಗಿ ರಾಮಾಂಜನಪ್ಪ ಕೆ ಅವರನ್ನು ಸಹ ಕಾರ್ಯದರ್ಶಿಯಾಗಿ ಆದೇಶಿಸಿದ್ದಾರೆ. ಅವ್ರಿಗೂ ಸಹ ಆದೇಶ ಪತ್ರವನ್ನು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕಾಧ್ಯಕ್ಷರು ಇಬ್ಬರು ಸೇರಿ ಆದೇಶ ಪತ್ರವನ್ನು ಕೊಡುತ್ತಿದ್ದಾರೆ. ಅದೇ ರೀತಿ ಯಾರಪ್ಪ ಯಾರಪ್ಪ ಎಂ ರವರನ್ನು ಖಜಾಂಚಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಸಹ ಆದೇಶ ಪತ್ರವನ್ನು ಈ ಸಮಯದಲ್ಲಿ ಹಸ್ತಾಂತರಿಸಲಾಗಿದೆ. ಅದೇ ರೀತಿಯಾಗಿ ಭಾಸ್ಕರ್ ಎ ಅವರನ್ನು ಚೇಳೂರು ತಾಲೂಕು ಘಟಕದ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಸಹ ಆದೇಶ ಪತ್ರವನ್ನು ಜಿಲ್ಲಾಧ್ಯಕ್ಷರು ಈ ಸಮಯದಲ್ಲಿ ಅವರಿಗೆ ಹಸ್ತಾಂತರಿಸಿದ್ದಾರೆ.
ಎಲ್ಲ ನಿಂತ್ಕೊಂಡು ಆದೇಶ ಪತ್ರ ಪಡ್ಕೊಂಡು ಇಟ್ಕೊಂಡು.